ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಹೊಸ ಮನೆ ನಿರ್ಮಾಣ ಅಥವಾ ಖರೀದಿಗೆ ಸರ್ಕಾರದ ಯೋಜನೆಯೊಂದರ ಮುಖಾಂತರ 2,70,000 ರೂಪಾಯಿವರೆಗಿನ ಬಡ್ಡಿ ಸಹಾಯಧನ ಅಥವಾ ಸಬ್ಸಿಡಿ ಪಡೆಯೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದರ ಬಗೆಗಿನ ಸಂಕ್ಷಿಪ್ತ ಮಾಹಿತಿಗಾಗಿ ಈ ವಿಡಿಯೋವನ್ನ ಕೊನೆಯವರೆಗೂ ತಪ್ಪದೆ ನೋಡಿ. ನಮ್ಮಲ್ಲಿ ಮಧ್ಯಮ ವರ್ಗ ಮತ್ತು ಕೆಲ ಮಧ್ಯಮ ವರ್ಗದ ಕುಟುಂಬಗಳಿಗೆ ಸ್ವಂತ ಮನೆ ಖರೀದಿಸುವ ಅಥವಾ ನಿರ್ಮಾಣ ಮಾಡುವ ಕನಸು ಇರುತ್ತದೆ. ಇದರ ಸಲುವಾಗಿ ನಾವು ಅವಶ್ಯಕತೆ ಬಿದ್ದಾಗ ಬಂಧುಗಳಿಂದ, ಸ್ನೇಹಿತರಿಂದ, ಬ್ಯಾಂಕ್ಗಳಿಂದ ಮತ್ತು ಖಾಸಗಿ ಹಣಕಾಸು ಸಂಸ್ಥೆಗಳಿಂದ ಆರ್ಥಿಕ ನೆರವು ಪಡೆದುಕೊಳ್ತೀವಿ. ಇಂಥ ಸಮಯದಲ್ಲಿ ನಮಗೆ ಸರ್ಕಾರದ ಕಡೆಯಿಂದ ಸಬ್ಸಿಡಿ ಅಥವಾ ಸಾಲರಹಿತ ಹಣಕಾಸಿನ ನೆರವು ಸಿಕ್ಕರೆ ಅದೊಂದು ದೊಡ್ಡ ಸಮಾಧಾನ ಮತ್ತು ಸಂತಸದ ಸಂಗತಿ ಆಗಿರುತ್ತದೆ. ಇಂದು ನಾವು ಅಂಥದ್ದೊಂದು ಸರ್ಕಾರದ ಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ. ಪ್ರಧಾನ ಮಂತ್ರಿ ಆವಾಸ್ ಯೋಜನಾ. ಇದು ಭಾರತ ಸರ್ಕಾರವು 2015ರಲ್ಲಿ ಎಲ್ಲ ನಾಗರಿಕರಿಗೆ ಮನೆಗಳನ್ನು ಒದಗಿಸುವ ಗುರಿಯೊಂದಿಗೆ ಪ್ರಾರಂಭಿಸಿದ ವಸತಿ ಯೋಜನೆಯಾಗಿದೆ. ಈ ಯೋಜನೆಯು ಭಾರತದಲ್ಲಿ, ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ ವಸತಿಗಳ ಕೊರತೆಯನ್ನು ನೀಗಿಸುತ್ತದೆ. ಸ್ವಂತ ಮನೆಯನ್ನು ಪಡೆಯಲು ಸಾಧ್ಯವಾಗದಿದ್ದವರಿಗೆ ಆರ್ಥಿಕ ನೆರವು ನೀಡುತ್ತಿದೆ. PMAY ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳು ಗೃಹ ಸಾಲಗಳ ಮೇಲಿನ ಬಡ್ಡಿ ಸಬ್ಸಿಡಿಗಳನ್ನು ಮತ್ತು ಮನೆಗಳ ನಿರ್ಮಾಣಕ್ಕೆ ನೇರ ಹಣಕಾಸಿನ ನೆರವು ಪಡೆಯಬಹುದು. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯು ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗಗಳು ಅಥವಾ EWS, ಕಡಿಮೆ ಆದಾಯದ ಗುಂಪುಗಳು ಅಥವಾ LIG ಮತ್ತು ಮಧ್ಯಮ ಆದಾಯದ ಗುಂಪುಗಳು ಅಥವಾ MIGಗಳಿಗೆ ವಸತಿ ಸಹಾಯವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. PMAY ಯೋಜನೆಯಲ್ಲಿ ಎರಡು ವಿಧಗಳಿವೆ. ಅವುಗಳು PMAYG ಮತ್ತು PMAYU. Pradhan Mantri Awas ಯೋಜನೆ ಗ್ರಾಮೀಣ. ಈ ಯೋಜನೆಯು ಚಂಡೀಗಢ ಮತ್ತು ದೆಹಲಿಯನ್ನು ಹೊರತುಪಡಿಸಿ ಭಾರತದ ಗ್ರಾಮೀಣ ಪ್ರದೇಶಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ಕೈಗೆಟುಕುವ ದರದಲ್ಲಿ ಮನೆಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಭಾರತ ಸರ್ಕಾರ ಮತ್ತು ಆಯಾ ರಾಜ್ಯಗಳ ಸರ್ಕಾರಗಳು ಅಭಿವೃದ್ಧಿ ವೆಚ್ಚವನ್ನು ಹಂಚಿಕೊಳ್ಳುತ್ತದೆ. ಈ ಅನುಪಾತವು ಬಯಲು ಪ್ರದೇಶಗಳಿಗೆ 60:40 ಮತ್ತು ಈಶಾನ್ಯ ಮತ್ತು ಗುಡ್ಡಗಾಡು ಪ್ರದೇಶಗಳಿಗೆ 90 ಮತ್ತು 10ರಂತೆ ಆಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ಅಥವಾ PMAYU. ಇದು ಭಾರತದಲ್ಲಿನ ನಗರ ಪ್ರದೇಶಗಳ ಮೇಲೆ ಕೇಂದ್ರೀಕರಿತವಾಗಿದೆ. ಇದು 4331 ಪಟ್ಟಣಗಳು ಮತ್ತು ನಗರಗಳನ್ನು ಒಳಗೊಂಡಿದೆ. PMAY ಯೋಜನೆಯನ್ನು ಪಡೆದುಕೊಳ್ಳಲು ಅರ್ಹತೆಯ ಮಾನದಂಡಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಯೋಜನೆಯು 18 ಲಕ್ಷ ರೂಪಾಯಿಯವರೆಗೆ ವಾರ್ಷಿಕ ಆದಾಯವಿರುವ ಕುಟುಂಬಗಳಿಗೆ ಲಭ್ಯವಿರುತ್ತದೆ. ಆ ವ್ಯಕ್ತಿಗಳು ಭಾರತದ ಯಾವುದೇ ಭಾಗದಲ್ಲಿ ಸ್ವಂತ ಮನೆಯನ್ನು ಹೊಂದಿರಬಾರದು. PMAY ಯೋಜನೆಯ ಪ್ರಯೋಜನಗಳು. ಈ ಯೋಜನೆಯು ಅರ್ಹ ಫಲಾನುಭವಿಗಳಿಗೆ ಅವರ ಮನೆಗಳ ನಿರ್ಮಾಣ ಅಥವಾ ಖರೀದಿ ಅಥವಾ ನವೀಕರಣಕ್ಕಾಗಿ ಹಣಕಾಸಿನ ನೆರವು ನೀಡುತ್ತದೆ. ಅರ್ಹ ಫಲಾನುಭವಿಗಳು ಹೊಸ ಮನೆ ನಿರ್ಮಾಣಕ್ಕಾಗಿ ಸಾಲದ ಮೊತ್ತದ ಮೇಲೆ 6.5% ವರೆಗೆ ಬಡ್ಡಿ ಸಹಾಯಧನವನ್ನು ಪಡೆಯಬಹುದು.
ಮತ್ತು ಅಸ್ತಿತ್ವದಲ್ಲಿರುವ ಮನೆಯ ಖರೀದಿ ಅಥವಾ ನವೀಕರಣಕ್ಕಾಗಿ ಸಾಲದ ಮೊತ್ತದ ಮೇಲೆ 3% ವರೆಗೆ ಬಡ್ಡಿ ಸಹಾಯಧನವನ್ನು ಪಡೆಯಬಹುದು. PMAY Credit Linked Subsidy Scheme ಅಥವಾ PMAY-CLSS ಇದು ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕೆಳ ಮತ್ತು ಮಧ್ಯಮ ಆದಾಯದ ಗುಂಪುಗಳಿಗೆ ವಸತಿ ಸಹಾಯವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಈ ಗುಂಪುಗಳನ್ನು ಅವರ ವಾರ್ಷಿಕ ಆದಾಯದ ಆಧಾರದ ಮೇಲೆ ವರ್ಗೀಕರಿಸಲಾಗಿದೆ. ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಥವಾ EWS ಇವರ ವಾರ್ಷಿಕ ಆದಾಯ 3 ಲಕ್ಷದವರೆಗೆ ಇರಬೇಕು. ಲೋಯರ್ ಇನ್ಕಮ್ ಗ್ರೂಪ್ ಅಥವಾ LIG ಇವರ ವಾರ್ಷಿಕ ಆದಾಯ 3 ಲಕ್ಷ ರೂಪಾಯಿಯಿಂದ 6 ಲಕ್ಷ ರೂಪಾಯಿವರೆಗೆ ಇರಬೇಕು. ಮಿಡಲ್ ಇನ್ಕಮ್ ಗ್ರೂಪ್ 1 ಅಥವಾ MIG 1 ಇವರುಗಳ ವಾರ್ಷಿಕ ಆದಾಯ 6 ಲಕ್ಷ ರೂಪಾಯಿಯಿಂದ 12 ಲಕ್ಷ ರೂಪಾಯಿಯವರೆಗೆ ಇರಬೇಕು. ಮಿಡಲ್ ಇನ್ಕಮ್ ಗ್ರೂಪ್ 2 ಅಥವಾ MIG 2 ಇವರ ವಾರ್ಷಿಕ ಆದಾಯ 12 ಲಕ್ಷ ರೂಪಾಯಿಯಿಂದ 18 ಲಕ್ಷ ರೂಪಾಯಿಯವರೆಗೆ ಇರಬೇಕು. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ ಸಬ್ಸಿಡಿ ದರಗಳು. ಈ ಯೋಜನೆಯು ಎಕನಾಮಿಕಲಿ ವೀಕರ್ ಸೆಕ್ಷನ್ ಮತ್ತು ಲೋಯರ್ ಇನ್ಕಮ್ ಗ್ರೂಪ್ಗಳಿಗೆ ವಾರ್ಷಿಕ 6.5ರಷ್ಟು ಬಡ್ಡಿ ಸಬ್ಸಿಡಿಯನ್ನು ಗರಿಷ್ಠ 6 ಲಕ್ಷಗಳವರೆಗಿನ ಸಾಲಕ್ಕೆ ಒದಗಿಸುತ್ತದೆ. ಇದನ್ನು ಪಡೆಯಲು ಗೃಹ ಸಾಲದ ಅವಧಿಯು 20 ವರ್ಷಗಳಾಗಿರಬೇಕು. ಮನೆಯು 30 ಚದರ ಮೀಟರ್ ಅಥವಾ 330 ಚದರ ಅಡಿಗಳವರೆಗಿನ ಅಳತೆಯಲ್ಲಿರಬೇಕು. ಅಸ್ತಿತ್ವದಲ್ಲಿರುವ ಮನೆಗಳಿಗೆ ಮಹಿಳೆಯರ ಮಾಲೀಕತ್ವ ಅಥವಾ ಸಹ ಮಾಲೀಕತ್ವ ಅಗತ್ಯವಿರುವುದಿಲ್ಲ. ಹೊಸ ಮನೆಗಳಿಗೆ ಇದು ಕಡ್ಡಾಯ. ಫಲಾನುಭವಿಗಳು 2,67,280 ರೂಪಾಯಿಗಳವರೆಗೂ ಬಡ್ಡಿ ಸಬ್ಸಿಡಿ ಸೌಲಭ್ಯ ಲಾಭ ಪಡೆಯಬಹುದು. ಮಿಡಲ್ ಇನ್ಕಮ್ ಗ್ರೂಪ್ 1ಗಳಿಗೆ ವಾರ್ಷಿಕ 4% ರಷ್ಟು ಬಡ್ಡಿ ಸಬ್ಸಿಡಿಯನ್ನು ಗರಿಷ್ಠ 9 ಲಕ್ಷಗಳವರೆಗಿನ ಸಾಲಕ್ಕೆ ಒದಗಿಸುತ್ತದೆ. ಇದಕ್ಕಾಗಿ ಗೃಹ ಸಾಲದ ಅವಧಿಯು 20 ವರ್ಷಗಳಾಗಿರಬೇಕು. ಮನೆಯು 160 ಚದರ ಮೀಟರ್ ಅಥವಾ 1722 ಚದರ ಅಡಿಗಳವರೆಗಿನ ಅಳತೆಯಲ್ಲಿರಬೇಕು. ಮಹಿಳೆಯರ ಮಾಲೀಕತ್ವ ಮತ್ತು ಸಹಮಾಲೀಕತ್ವ ಅಗತ್ಯವಿರುವುದಿಲ್ಲ. ಇದರ ಫಲಾನುಭವಿಗಳು ಗರಿಷ್ಠ 2,35,068 ರೂಪಾಯಿಯವರೆಗೂ ಬಡ್ಡಿ ಸಬ್ಸಿಡಿ ಲಾಭ ಪಡೆಯಬಹುದು. ಮಿಡಲ್ ಇನ್ಕಮ್ ಗ್ರೂಪ್ 2 ಇವುಗಳಿಗೆ ವಾರ್ಷಿಕ 3% ರಷ್ಟು ಬಡ್ಡಿ ಸಬ್ಸಿಡಿಯನ್ನು ಗರಿಷ್ಠ 12 ಲಕ್ಷಗಳವರೆಗಿನ ಸಾಲಕ್ಕೆ ಒದಗಿಸುತ್ತದೆ. ಇದಕ್ಕಾಗಿ ಗೃಹ ಸಾಲದ ಅವಧಿಯು 20 ವರ್ಷಗಳಾಗಿರಬೇಕು. ಮನೆಯು 200 ಚದರ ಮೀಟರ್ ಅಥವಾ 2152 ಚದರ ಅಡಿಗಳವರೆಗಿನ ಅಳತೆಯಲ್ಲಿರಬೇಕು. ಮಹಿಳೆಯರ ಮಾಲೀಕತ್ವ ಮತ್ತು ಸಹಮಾಲೀಕತ್ವ ಅಗತ್ಯವಿರುವುದಿಲ್ಲ. ಇದರ ಫಲಾನುಭವಿಗಳು ಗರಿಷ್ಠ 2,30,156 ರೂಪಾಯಿಗಳವರೆಗೆ ಬಡ್ಡಿ ಸಬ್ಸಿಡಿ ಲಾಭ ಪಡೆಯಬಹುದು. ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸಲು ಅಗತ್ಯವಿರುವ ದಾಖಲೆಗಳು: ವಿಳಾಸ ಮತ್ತು ಗುರುತಿನ ಪುರಾವೆ ದಾಖಲೆಗಳಾದ ಆಧಾರ್, ಪ್ಯಾನ್, ವೋಟರ್ ಐಡಿ ಮತ್ತು ಪಡಿತರ ಚೀಟಿ ಇತ್ಯಾದಿ. ಅರ್ಜಿದಾರರು ನೀರು, ವಿದ್ಯುತ್, ನೈರ್ಮಲೀಕರಣ ಮತ್ತು ರಸ್ತೆಯಂತಹ ಮೂಲಭೂತ ನಾಗರಿಕ ಸೌಲಭ್ಯಗಳ ಪುರಾವೆಗಳನ್ನು ಒದಗಿಸಬೇಕು. ಕ್ರಯಪತ್ರ, ಮೂಲಪತ್ರ, ಹಂಚಿಕೆ ಪತ್ರ, ಮತ್ತು ಪಾವತಿಯ ರಸೀದಿ ಮುಂತಾದ ಆಸ್ತಿ ದಾಖಲೆಗಳನ್ನು ಒದಗಿಸಬೇಕು. ಈಗ ಆನ್ಲೈನ್ನಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ PMAY ವೆಬ್ಸೈಟ್ಗೆ ಹೋಗಿ ಮೆನು ಟ್ಯಾಬ್ ಅಡಿಯಲ್ಲಿ ನಾಗರಿಕರ ಮೌಲ್ಯಮಾಪನ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ನಂತರ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು. ಆದಾಯ ವಿವರಗಳು, ವೈಯಕ್ತಿಕ ವಿವರಗಳು, ಬ್ಯಾಂಕ್ ಖಾತೆ ವಿವರಗಳು ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ ಎಲ್ಲ ಅಗತ್ಯ ಮಾಹಿತಿಗಳೊಂದಿಗೆ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಬೇಕು. ಫಾರ್ಮ್ ಅನ್ನು ಸಲ್ಲಿಸುವ ಮೊದಲು ಎಲ್ಲ ಮಾಹಿತಿಗಳನ್ನು ಪರಿಶೀಲಿಸಿಕೊಳ್ಳಬೇಕು. ಸೇವ್ ಆಯ್ಕೆಯನ್ನು ಕ್ಲಿಕ್ ಮಾಡಿದ ನಂತರ ಯುನಿಕ್ ಅಪ್ಲಿಕೇಶನ್ ನಂಬರ್ ಅನ್ನು ಪಡೆದುಕೊಳ್ಳಬೇಕು. ಭರ್ತಿ ಮಾಡಿದ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಯಾವುದೇ ಅಗತ್ಯ ದಾಖಲೆಗಳೊಂದಿಗೆ ಫಾರ್ಮ್ ಅನ್ನು ಹತ್ತಿರದ CSC ಕಚೇರಿ ಅಥವಾ PMAY ನೀಡುವ ಹಣಕಾಸು ಸಂಸ್ಥೆಯಲ್ಲಿ ಸಲ್ಲಿಸಬೇಕು. ಬ್ಯಾಂಕ್ಗಳ ಮುಖಾಂತರ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ PMAY ಸಬ್ಸಿಡಿಗಾಗಿ ಸಾಲ ನೀಡುವ ಸಂಸ್ಥೆಗಳಿಂದ ಅಥವಾ ಬ್ಯಾಂಕ್ಗಳಿಗೆ ಗೃಹ ಸಾಲಕ್ಕಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ನೀವು ಅರ್ಹತಾ ಮಾನದಂಡಗಳನ್ನು ಪೂರೈಸಿದರೆ ಸಾಲ ನೀಡುವ ಸಂಸ್ಥೆ ಅಥವಾ ಬ್ಯಾಂಕ್ಗಳು ನಿಮ್ಮ ಅರ್ಜಿಯನ್ನು ಕೇಂದ್ರ ನೋಡಲ್ ಏಜೆನ್ಸಿಗೆ ರವಾನಿಸುತ್ತದೆ. ನಿಮ್ಮ ಅರ್ಜಿಯನ್ನು ಅನುಮೋದಿಸಿದ ನಂತರ ಕೇಂದ್ರ ನೋಡಲ್ ಏಜೆನ್ಸಿಯು ಸಾಲ ನೀಡುವ ಸಂಸ್ಥೆ ಅಥವಾ ಬ್ಯಾಂಕ್ಗಳಿಗೆ ಸಬ್ಸಿಡಿ ಮೊತ್ತವನ್ನು ವಿತರಿಸುತ್ತದೆ. ಬ್ಯಾಂಕ್ಗಳು ನಿಮ್ಮ ಸಾಲದ ಖಾತೆಗೆ ಸಬ್ಸಿಡಿ ಮೊತ್ತವನ್ನು ಕ್ರೆಡಿಟ್ ಮಾಡಿ ನಿಮ್ಮ ಒಟ್ಟು ಸಾಲದ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಉಳಿದ ಸಾಲದ ಮೊತ್ತಕ್ಕೆ ನಿಮ್ಮ ನಿಯಮಿತ EMIಗಳನ್ನು ಪಾವತಿಸುವುದನ್ನು ಮುಂದುವರಿಸಿ ಕಡಿಮೆ ಬಡ್ಡಿ ಸಬ್ಸಿಡಿಯ ಪ್ರಯೋಜನಗಳನ್ನು ಆನಂದಿಸಿ. PMAY ಅಧಿಕೃತ ವೆಬ್ಸೈಟ್ನಲ್ಲಿ ಈ ಯೋಜನೆಯ ಇತ್ತೀಚಿನ ವಿವರಗಳನ್ನು ಪಡೆದುಕೊಳ್ಳಬಹುದು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.